ನಮಸ್ಕಾರ, ನನ್ನ ಹೆಸರು ಅರುಣ್ ಕುಮಾರ್. ಬಳ್ಳಾರಿ ನಗರ ಸವಿತಾ ಸಮಾಜ ನಗರ ಅಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದೇನೆ. ಬಳ್ಳಾರಿ ಸಮಾಜದ ಜನರಿಗೆ ಕ್ಷೌರಿಕ ವೃತ್ತಿ ನೋವಾಗುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಬಾಗಲಕೋಟೆ ಒಂದು ಸಭೆಯಲ್ಲಿ ಜಾತಿಯ ಕೀಳವಾಗಿ ಮಾತನಾಡಿದ್ದಾರೆ. ನಮ್ಮ ಸಮಾಜಕ್ಕೆ ಜನರಿಗೆ ಮಾನಸಿಕ ನೋವಾಗಿದೆ. ಬಸವನಗೌಡ ಯತ್ನಾಳ್ ಅವರು ಮೀಡಿಯಾ ಮುಂದೆ ಕ್ಷಮೆ ಕೇಳಬೇಕು. ಇಲ್ಲವಾದರೆ ಕರ್ನಾಟಕದಲ್ಲಿ ಜಿಲ್ಲಾ, ತಾಲೂಕು, ಗ್ರಾಮಾಂತರ, ಹೋಬಳಿ ಮಟ್ಟದಲ್ಲಿ ಉಗ್ರ ಹೋರಾಟ ಸಿದ್ಧರಾಗಿದ್ದೇವೆ. ಅದಕ್ಕಾಗಿ DC ಸಾಹೇಬರಿಗೆ ಮನವಿ ಪತ್ರ ಕೊಡಲು ಬಂದಿದ್ದೇವೆ. ಇನ್ನೊಂದು ವಿಷಯ ಏನೆಂದರೆ, ಹಿಂದೂ, ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್, ನನ್ನ ಪ್ರೀತಿಯ ಅಣ್ಣ ತಮ್ಮರೇ, ಹಜಾಮವನ್ನು ಪದವನ್ನು ನಿಷೇಧ ಮಾಡಿದೆ. 2011ರಲ್ಲಿ ಸವಿತಾ ಸಮಾಜ ಎಂದು ಕರೆಯಲಾಗಿದೆ. ದಯಮಾಡಿ ಸವಿತಾ ಸಮಾಜ ಎಂದು ಕರಿಬೇಕಂದು ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ನಾನು ಬಳ್ಳಾರಿ ನಗರ ಸವಿತಾ ಸಮಾಜ ಸಂಘದ ವತಿಯಿಂದ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ಬಾಗಲಕೋಟೆ ಒಂದು ಸಭೆಯಲ್ಲಿ ಬಿಜಾಪುರ ಶಾಸಕರಾದಂಥ ಬಸವರಾಜ್ ಗೌಡ ಯತ್ನಾಳ್ ಅವರು ನಮ್ಮ ಸಮುದಾಯದವರನ್ನು ಹೀನವಾಗಿ, ಕೀಳಾಗಿ ಮಾತಾಡಿದ್ದಾರೆ. ಅವರು ಮಾತಾಡೋಕ್ಕಂಥ ಸಂದರ್ಭ ಒಂದು ಸಮುದಾಯದವರನ್ನು ನೋವು ಮಾಡೋಕ್ಕಂಥ ಉದ್ದೇಶ ಏನಿತ್ತು? ಒಂದು ಸಮುದಾಯದವರಿಗೆ ಸಂತೋಷಪಡಿಸುವುದಕ್ಕೆ ಮತ್ತೊಂದು ಸಮುದಾಯವನ್ನು ಬಳಸಿಕೊಂಡು ಹೀನವಾಗಿ, ಕೀಳಾಗಿ ಮಾತಾಡೋದು ಒಂದು ಸಮಂಜಸವೇ? ಯಾವುದೇ ಪಾರ್ಟಿಯವರಾಗಲಿ ಅಜಾಮ್ ಎನ್ನುವ ಪದವನ್ನು 2011ರಲ್ಲಿ ನಿಷೇಧಿಸಲಾಗಿದೆ. ಈಗ ಸವಿತಾ ಸಮಾಜದವರು ಎನ್ನುವಂಥ ಒಂದು ಪದವನ್ನು ಸೇರಿಸಿ ದೃಢೀಕರಿಸಲಾಗಿದೆ. ಆದರೆ ಯಾವುದೇ ಒಂದು ಕುಲವೃತ್ತಿ ಮಾಡೋಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ಕುಲವೃತ್ತಿ ಮಾಡೋಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೆ ತಮ್ಮದೇ ಆದಂಥ ಸ್ವಾಭಿಮಾನ ಇರುತ್ತದೆ. ನಮ್ಮ ಭಾರತದಲ್ಲಿ ಕೊಟ್ಟಂಥ ಪವಿತ್ರ ಗ್ರಂಥವಾದಂಥ ಡಾಕ್ಟರ್ BR Ambedkar ಅವರು ಕೊಟ್ಟಿದ್ದಾರೆ ಪವಿತ್ರ ಗ್ರಂಥ, ಅದು ಸಂವಿಧಾನ ಎಂದು. ಆ ಸಂವಿಧಾನದ ಚೌಕಟ್ಟಿನಲ್ಲಿ ಪ್ರತಿಯೊಬ್ಬರು, ಪ್ರತಿ ಸಮುದಾಯದವರು ಅವರವರ ವೃತ್ತಿ ಕ್ರಮಗಳನ್ನು ಮಾಡೋಕ್ಕಂಥ ವ್ಯಕ್ತಿಗಳು ಎಲ್ಲರೂ ಸಮಾನರು. ಅದರಲ್ಲಿ ನಮ್ಮ ಪ್ರತಿಯೊಬ್ಬ ನಾಗರಿಕರಿಗೆ ಒಂದು ಹಕ್ಕು, ಸ್ವತಂತ್ರ, ಸ್ವಾಭಿಮಾನ ಧಕ್ಕೆ ಆಗದಂತೆ ಸಮಾಜದಲ್ಲಿ ಐಕ್ಯತೆ, ಭದ್ರತೆ, ಶಾಂತಿಯುತವಾಗಿ ಬೆಳಿಬೇಕು, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜ್ಯಿಕವಾಗಿ ಬೆಳಿಬೇಕು ಅನ್ನೋಕ್ಕಂಥ ಉದ್ದೇಶದಿಂದ ನಮ್ಮ ಸಂವಿಧಾನ ಶಿಲ್ಪಿಯಾದಂಥ ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಯತ್ನಾಳ್ ಅವರು ಮೀಡಿಯಾ ಮುಖಾಂತರವಾಗಿ ನಮ್ಮ ಸಮುದಾಯದವರಿಗೆ ಒಂದು ಮಾನಸಿಕವಾಗಿ ನೋವಾಗಿದೆ, ಮೀಡಿಯಾ ಮುಖಾಂತರ ಕ್ಷಮಾಪಣೆ ಹೇಳಬೇಕಂತೇಳಿ ಈ ಮೂಲಕವಾಗಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಅಂತೇಳಿ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ.